ಬೇರೆ ಜಾಗದಲ್ಲಿ ಹೋಗಿ ಬೇರೆ ಭಾಷೆಗಳನ್ನ ಮಾತಾಡ್ತೀರಿ ನೀವು? ಯಾಕೆ ಇಲ್ಲಿ ಮಾತಾಡೋಕ್ಕಾಗಲ್ವಾ? ಸೊ ಇದನ್ನ ಬದಲಾಗಬೇಕು ಅಂದ್ರೆ ಅದು ನಮ್ಮ ಕೈಯಲ್ಲಿದೆ, ನೀವು ಎಚ್ಚೆತ್ಕೊಳ್ಳಿ. ಇದ್ರ ಬಗ್ಗೆ ಆಕ್ರೋಶ ಆಗಿದೆ ಖಂಡಿತ, ಇದು ಒಳ್ಳೇದು, ಒಳ್ಳೆ ಆಕ್ರೋಶ, ಒಳ್ಳೆ ಪೋಸ್ಟ್ಗಳು ಬರ್ತಾ ಇದೆ, ಸಿನಿಮಾಗಳನ್ನ ನೋಡ್ಬೇಡಿ ಅನ್ನೋ ಒಂದು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದೆ. ಖಂಡಿತ ಒಪ್ಕೋತೀನಿ, ಇದನ್ನು ತಪ್ಪೇ ಇಲ್ಲ ರೀ, ನೋಡ್ಬೇಡ್ರಿ, ಯಾಕೆ ನೋಡ್ಬೇಕ್ರಿ? ನಿಮ್ಗೆ ಅಷ್ಟೊಂದು ದಿಮಾಕು, ಅಷ್ಟೊಂದು ದೌಲತ್ತಿದೆ ಅಂದ್ರೆ ಯಾಕೆ ನೋಡ್ಬೇಕು ನಾವು? ನಿಮಗೆ ದೌಲತ್ತಿದ್ರೆ ನಿಮ್ಮ ಜಾಗದಲ್ಲಿ ಇಟ್ಕೊಳ್ಳಿ ನಿಮ್ಮ ದೌಲತ್ನ, ನಿಮ್ಮ ದೌಲತ್ನ ಇಲ್ಲಿ ತೋರ್ಸಕ್ ಬರಬೇಡಿ ನೀವು, ನಿಮ್ಮ ದಿಮಾಕ್ನ ತೋರ್ಸಕ್ ಬರಬೇಡಿ ನಮ್ಮ ಜಾಗದಲ್ಲಿ. ನಮ್ಮ ಜಾಗದಲ್ಲಿ ನಮ್ಮ ಜಾಗಕ್ಕೆ ಫಸ್ಟ್ ಗೌರವ ಕೊಡಿ, ಆಮೇಲೆ ನಿಮಗೆ ಬೆಲೆ ಸಿಗುತ್ತೆ. ನೀವು ಕೇಳಿರ್ಬೋದು, ಪುಷ್ಪ ಅಂತ ಒಂದು ಸಿನಿಮಾ ಬಂದಿತ್ತು. ಸೊ ಸಿನಿಮಾ ಬಂದು ಕರ್ನಾಟಕದಲ್ಲೂ ಸಹ ಒಂದು ಕಲೆಕ್ಷನ್ನ ಮಾಡ್ಕೊತು, ಕನ್ನಡಿಗರ ದುಡ್ಡಲ್ಲೂ ಅವರು ಸಂಪಾದನೆ ಮಾಡ್ಕೊಂತು. ಬಟ್ ಈಗ ಅದೇ ರೀತಿ ಒಂದು pushpa two ಅಂತ ಒಂದು ಸಿನಿಮಾನ ತೆಗೆದಿದ್ದಾರೆ. ಅದು ಅಲ್ಲು ಅರ್ಜುನ್ ಸೇಮ್ ನಾಯಕ ನಟ, ಮತ್ತು ಅದೇ ಅದೇ ರೀತಿ rashmika mandanna ಅದರಲ್ಲಿ ನಾಯಕಿಯಾಗಿ ಅಭಿನಯಿಸಿದ್ದಾರೆ. ಸೊ ಈ Pushpa ಟೂನಲ್ಲಿ ಏನಾಗಿದೆ ಅಂದರೆ, ಈ Pushpa ಟೂನಲ್ಲಿ ಒಂದು ಈ ಪ್ರವೇಶ ಪ್ರಮೋಷನ್ಗೆ ಈವೆಂಟ್ಗೆ ಬರ್ತಾರೆ ಬೆಂಗಳೂರಿನಲ್ಲಿ. ಬೆಂಗಳೂರಿಗೆ ಬಂದಾಗ ಅಲ್ಲಿ ಕನ್ನಡದಲ್ಲಿ ಮಾತಾಡೋದಿಲ್ಲ, ಇಂಗ್ಲೀಷಲ್ಲಿ ಮಾತಾಡ್ತಾರೆ. ಸೊ ಆವಾಗ ಕನ್ನಡದಲ್ಲಿ ಮಾತಾಡಿ ಅನ್ನೋ ಒಂದು ಆಕ್ರೋಶ ಬರುತ್ತೆ, ಕನ್ನಡದಲ್ಲಿ ಮಾತಾಡೋದಿಲ್ಲ. ಯಾಕೆ ಇಲ್ಲಿ ಪ್ರಶ್ನೆ ಅಂದರೆ, ಕನ್ನಡ ಬರೋದಿಲ್ವಾ, ಕನ್ನಡ ಬರುತ್ತಾ, ಯಾಕೆ ಕನ್ನಡದಲ್ಲಿ ಮಾತಾಡಲ್ಲ, ಕನ್ನಡಕ್ಕೆ ಯಾಕೆ ಇಷ್ಟೊಂದು ತಾತ್ಸಾರ? ನೋಡಿ, ನೀವು ಯಾವುದೇ ಒಂದು ಈವೆಂಟ್, ಪ್ರಮೋಷನಲ್ ಈವೆಂಟ್ಗೆ ಹೋದರೆ, ಬಿಹಾರಕ್ಕೆ ಹೋದರೆ ಹಿಂದಿನಲ್ಲೇ ಮಾತಾಡ್ತೀರಿ, ತಮಿಳ್ನಾಡಿಗೆ ಹೋದರೆ ತಮಿಳಿನಲ್ಲಿ ಮಾತಾಡ್ತೀರಿ, ಕೇರಳಕ್ಕೆ ಹೋದರೆ ಕೇರಳದಲ್ಲಿ ಮಾತಾಡ್ತೀರಿ. ಯಾಕೆ ಅದನ್ನೆಲ್ಲ ಕಲ್ತ್ಕೊಂಡು ಮಾತಾಡಲಿಕ್ಕಾಗುತ್ತೆ ನಿಮಗೆ? ಅದೇ ಕನ್ನಡದಲ್ಲಿ ಕನ್ನಡ ಜಾಗಕ್ಕೆ ಬಂದರೆ ಕನ್ನಡ ಕಲ್ತ್ಕೊಂಡು ಮಾತಾಡೋಕ್ಕೆ ಆಗೋದಿಲ್ಲ ನಿಮಗೆ. ಯಾಕೆ ತಾತ್ಸಾರ? ಯಾಕೆಂದರೆ ಯಾರು ಕೇಳೋದಿಲ್ಲ, ಯಾರು ಏನು ಇವ್ರಿಗೇನೋ ಗೊತ್ತು ಅವ್ರಿಗೆ. ಬೆಂಗಳೂರಿನವ್ರು ಬಿಡಪ್ಪ, ಮ್ಯಾಕ್ಸಿಮಮ್ ಬೇರೆ ಭಾಷಿಗರೇ ಇದ್ದಾರೆ, ಕರ್ನಾಟಕ ಕನ್ನಡದವ್ರಿಗಿಂತ ಜಾಸ್ತಿ ಜನ ಬೇರೆಯವರೇ ಇದ್ದಾರೆ, ಬಿಡು ನೋಡ್ತಾರೆ ಹೆಂಗಿದ್ರು ಸಿನಿಮಾ, ನಮ್ಮ ತಮಿಳಿಯನ್ಸೇ ಜಾಸ್ತಿ ಇದ್ದಾರೆ, ನಮ್ಮ ತೆಲುಗುಯನ್ಸೇ ಜಾಸ್ತಿ ಇದ್ದಾರೆ, ನಮ್ಮ ಹಿಂದಿ ಜಾಸ್ತಿ ಇದ್ದಾರೆ, ಯಾರು ನೋಡ್ತಾರೆ ಬಿಡಿ ಅನ್ನೋ ಒಂದು ತಾತ್ಸಾರ ನಿಮಗೆ ಅಲ್ವಾ? ಯಾಕೆಂದರೆ ಕನ್ನಡಿಗರು ಅಂದರೆ ಇದು ಜಾಗ ಕನ್ನಡದಲ್ವಾ, ಕರ್ನಾಟಕದ್ದಲ್ವಾ, ಇರಲಿ, ಎಲ್ಲ ಭಾಷೆಯವರು ಇರಲಿ, ಎಲ್ಲ ಭಾಷೆಯವ್ರಿಗೂ ಹಕ್ಕಿದೆ, ಎಲ್ಲ ಭಾಷೆಯವರು ಇರಲಿ, ಅದೇ ತಪ್ಪೇನಿಲ್ಲ, ನಾವು ಮಾತ್ರ ಇರಬೇಕು ಅನ್ನೋದಿಲ್ಲ. ಆದರೆ ಅಟ್ಲೀಸ್ಟ್ ನೆಲದ ಭಾಷೆಗೆ ಒಂದು ಗೌರವ ಅಂತ ಇರುತ್ತೆ. ನೆಲದ ಭಾಷೆ, ನಾವು ಎಲ್ಲಿದ್ದೀವಿ, ಯಾವ ನೆಲದ ನೀರನ್ನು ಕುಡಿತಾ ಇದ್ದೀವಿ, ಯಾವ ನೆಲದ ಊಟವನ್ನು ತಿಂತಾ ಇದ್ದೀವಿ ಅನ್ನೋ ಒಂದು ಕೃತಜ್ಞತೆಗಾದರೂ ನೀವು ಅದನ್ನು ಮಾತಾಡಬೇಕಲ್ವಾ? ಇಲ್ಲಿ ಬರೋದು, ಇಲ್ಲಿ ಇಂಡಸ್ಟ್ರಿಗಳನ್ನ ಓಪನ್ ಮಾಡೋ ಅಂಥದ್ದಾಗಲಿ, ಯಾವುದೇ ಮಾಲ್ಗಳನ್ನು ಓಪನ್ ಮಾಡೋ ಅಂಥದ್ದಾಗಲಿ, ನೀವು ನೋಡ್ಬೋದು ಪ್ರತಿಯೊಂದು ಮಾಲ್ಗಳು ಪ್ರತಿಯೊಂದು ಮಾಲ್ಗಳು ನಮ್ಮ ಕನ್ನಡಿಗರಿಗಿಂತ ಬೇರೆ ಭಾಷಿಗರದೇ ಆಗಿರುತ್ತೆ ಮಾಲ್ಗಳು. ಮತ್ತು ಇನ್ನೊಂದು, ನಾವು ಸಿನಿಮಾ ಈ ವಿಷಯದಲ್ಲಿ ಅಂದರೆ ಸಿನಿಮಾ ರಂಗದಲ್ಲಿ ಕೆಲವರು ನಿರ್ಮಾಪಕರು, ಕೆಲವರು ನಿರ್ದೇಶಕರು ಒಂದು ದೊಡ್ಡ ಆರೋಪವನ್ನು ಮಾಡಿದರು. ನೀವು ಯಾವುದೇ ಮಾಲ್ಗಳಿಗೆ ಹೋಗಲಿ, ಯಾವುದೇ ಮಾಲ್ಗಳಿಗೆ ಹೋದರೆ ಕನ್ನಡದ ಸಿನಿಮಾ ಬಂದರೆ ಅದರಲ್ಲಿ ಆಡಿಯೋ ಒಂದು ಸೌಂಡ್ ಇರುತ್ತೆ, ಅಪ್ ಟು ಫೈವ್ವರೆಗೂ ಏನೋ ಇಡ್ಬೋದಂತೆ ಆಡಿಯೋ, ಅದು ಟೆಕ್ನಿಕಲಿ ಅಪ್ ಟು ಫೈವ್ವರೆಗೂ ಇಡ್ಬೋದಂತೆ. ಬಟ್ ಇವ್ರು ಕೊಟ್ಟಿರ್ತಾರಂತೆ, ಪ್ರೇಮ್ ಇದಾರಲ್ಲ ಜೋಗಿ ಪ್ರೇಮ್ ಅವರು ಸಹ ನಿರ್ದೇಶಕರು, ಅವರು ಸಹ ಇದನ್ನು ಕಂಪ್ಲೇಂಟ್ ಮಾಡಿದರು. ಯಾವುದೇ ನೀವು ಮಾಲಲ್ಲಿ ಆ ಆಡಿಯೋ ಸೌಂಡನ್ನ ಕಷ್ಟಪಟ್ಟು ಎಲ್ಲ ಥರ ಸೌಂಡನ್ನ ಮಾಡಿರ್ತಾರೆ ಅವರು, ಅಲ್ಲಿ ಕೇಳಿಸೋ ಥರ, ಇಲ್ಲೆಲ್ಲೋ ಕೇಳಿಸೋ ಥರ, ದೂರದಲ್ಲಿ ಕೇಳೋ ಥರ, ಎಲ್ಲ ಥರ ಡಿಫ್ರೆಂಟ್ ಡಿಫ್ರೆಂಟ್ ಸೌಂಡನ್ನ ಮಾಡಿರ್ತಾರೆ ಯಾರೋ ಸಿನಿಮಾ ತಂಡದವರು, ಅಂದರೆ ಸಿನಿಮಾ ನಿರ್ದೇಶಕರು, ಆ ತಂಡದವರು ಮಾಡಿರ್ತಾರೆ. ಅದನ್ನು ನೀವು ಮಾಲ್ಗಳಿಗೆ ಬಂದಾಗ ನಿಮಗೆ ಅಷ್ಟು ಎಫೆಕ್ಟೇ ಇರೋದಿಲ್ಲ, ಆ ಎಫೆಕ್ಟ್ ಬರೋದೇ ಇಲ್ವಂತೆ. ಇದನ್ನು ತುಂಬ ಜನ ನಿರ್ದೇಶಕರು ಕಂಪ್ಲೇಂಟ್ ಮಾಡಿದ್ದಾರೆ. ಅಷ್ಟು ಎಫೆ ಬೇಕು ಅಂತಲೇ ಮಾಡ್ತಾರಾ, ಯಾಕೆ ಮಾಡ್ತಾರೆ? ಮಾಲ್ನವ್ರನ್ನ ಕೇಳಿದ್ರೆ ಏನು ಹೇಳ್ತಾರೆ, ನಾವು ಕೊಡೋದೇ ಇಷ್ಟು, ನಮ್ಮ ಹತ್ರ ವಾಲ್ಯೂಮ್ ಆಗೋದೇ ಇಷ್ಟು ಅಂತಾರೆ. ಬಟ್ ಅದೇ ಹಿಂದಿ ಭಾಷೆ ಮತ್ತು ಬೇರೆ ಭಾಷೆಗಿದ್ರೆ ತುಂಬ ಎಫೆಕ್ಟಿವ್ ಸೌಂಡನ್ನ ಕೊಡ್ತಾರೆ, ತುಂಬ ಆಡಿಯನ್ಸ್ನ ಅಟ್ರಾಕ್ಟ್ ಮಾಡ್ತಾರೆ. ಜನಕ್ಕೆ ಏನಾಗುತ್ತೆ, ಓ ತಮಿಳು ತೆಲುಗು ಸಿನಿಮಾ ಅಂದರೆ ಅದು ಮೇಕಿಂಗ್ ವೈಸ್ ಸೂಪರಾಗಿರುತ್ತೆ, ಆ ಸೌಂಡ್ ಕ್ಲಾರಿಟಿ ಹಂಗಿರುತ್ತೆ, ಆ ಸೌಂಡ್ ಬಿ ಜಿ ಎಮ್ ಹಂಗಿರುತ್ತೆ ಅಂತ ಒಂದು ಕಲ್ಪನೆ ಜನಗಳಿಗೆ ಗೊತ್ತಾಗೋದಿಲ್ಲ. ಓ ಅದು ಅದ್ಭುತವಾಗಿರುತ್ತೆ ಅಂತ. ಅಷ್ಟೇ ಅದ್ಭುತವಾಗಿ, ಅಷ್ಟೇ ಚೆನ್ನಾಗಿ, ಅಷ್ಟೇ ಕ್ಲಾರಿಟಿಯಾಗಿ ನಮ್ಮ ಕನ್ನಡಿಗದ ನಮ್ಮ ಕನ್ನಡದ ಚಲನಚಿತ್ರ ಪ್ರೊಡ್ಯೂಸರ್ಗಳು, ನಮ್ಮ ಕನ್ನಡದ ಸಿನಿಮಾಗಳು ಸಹ ಅಷ್ಟೇ ಅದ್ಭುತವಾಗಿ ತೆಗಿತಾರೆ. ಆದರೆ ಆ ಸಿನಿಮಾವನ್ನು ಕೊಲ್ಲೋದು ಯಾರಪ್ಪ ಅಂದರೆ ಈ ಮಾಲ್ನವರು. ಇದನ್ನು ನಾನು ಹೇಳ್ತಿರೋದಲ್ಲ, ಇಷ್ಟು ನಿರ್ದೇಶಕರು ಆಲ್ರೆಡಿ ಕಂಪ್ಲೇಂಟ್ ಮಾಡಿದ್ದಾರೆ. ಕಂಪ್ಲೇಂಟ್ ಮಾಡಿದ್ರು ಸಹ ಅವ್ರು ಅದೇ ಕೆಲಸ ಮಾಡ್ತಾರೆ. ಎಲ್ಲಿವರೆಗೂ ಕನ್ನಡಿಗರು ಎಚ್ಚೆತ್ಕೊಳ್ಳೋದಿಲ್ವೋ, ಎಲ್ಲಿವರೆಗೂ ಕನ್ನಡಿಗರು ನಮ್ಮ ಕನ್ನಡ ಸಿನಿಮಾಗಳನ್ನ ಹೆಚ್ಚು ಹೆಚ್ಚು ನೋಡ್ತೀರೋ ಆವಾಗ ಅಷ್ಟೇ ಅವರು ಬುದ್ಧಿ ಕಲಿತಾರೆ. ಅದಕ್ಕೆ ಮಾಡೋದಿಷ್ಟೇ ಸಿಂಪಲ್. ಬೇರೆ ಭಾಷೆಗಳ ಸಿನಿಮಾಗಳಿಗೆ ಅಷ್ಟೊಂದು ನೀವು ನೋಡ್ಬಿಡಿ ಅಂತ ಹೇಳೋದಿಲ್ಲ, ನಿಮ್ಮಿಷ್ಟ ನೋಡಿ. ಆದರೆ ಕನ್ನಡದ ಸಿನಿಮಾಗಳನ್ನ ಯಾವುದನ್ನು ಬಿಡದೋ ರೀತಿ ನೋಡಿ. ಯಾಕಂದರೆ ಕನ್ನಡ ಸಿನಿಮಾಗಳನ್ನ ಬೆಳೆಸಿ, ಕನ್ನಡ ಸಿನಿಮಾಗಳನ್ನ ಬೆಳೆಸಿ, ಕನ್ನಡ ಸಿನಿಮಾಗಳನ್ನ ಬೆಳೆಸಿ ಎಲ್ಲ ಮಾಲ್ಗಳಲ್ಲಿ ಹೌಸ್ಫುಲ್ ಆದರೆ ಹೌಸ್ ಆ ಮಾಲ್ನವ್ರು ಏನು ಮಾಡ್ತಾರೆ, ಅವ್ರಿಗೂ ಆಬ್ವಿಯಸ್ಲಿ ಕಲೆಕ್ಷನ್ ಆಗಲೇಬೇಕು, ಅವ್ರಿಗೂ ಕಲೆಕ್ಷನ್ ಆಗಬೇಕು ಅಂದಾಗ ಆಬ್ವಿಯಸ್ಲಿ ಕನ್ನಡ ಸಿನಿಮಾಗಳನ್ನ ಹೆಚ್ಚು ಹೆಚ್ಚು ಹಾಕ್ತಾರೆ, ಚೆನ್ನಾಗಿ ಮಾಡ್ತಾರೆ. ಅಷ್ಟೇ ಸಿಂಪಲ್. ಅದು ನಮ್ಮ ಕೈಯಲ್ಲಿದೆ. ಯಾಕೆಂದರೆ ಇದು ಪ್ರಭ ಪ್ರಜಾಪ್ರಭುತ್ವ ರಾಷ್ಟ್ರ ಆಗಿರೋದ್ರಿಂದ ಪ್ರಜೆಗಳಿಂದನೇ ಯಾವುದೇ ಒಂದು ಸಮಸ್ಯೆನ ಬಗೆಹರಿಸೋಕೆ ಸಾಧ್ಯ. ಅಂದರೆ ನಮ್ಮ ಕನ್ನಡಿಗರು ಮನಸ್ಸು ಮಾಡಿದ್ರೆ ಏನು ಬೇಕಾದ್ರೂ ಮಾಡ್ಬೋದು. ನಮ್ಮ ಕನ್ನಡಿಗರು ಮನಸ್ಸು ಮಾಡಿ ಪ್ರತಿಯೊಂದು ಸಿನಿಮಾ ಮಾಲ್ಗಳೇನಿದವೋ ಆ ಮಾಲ್ಗಳಲ್ಲಿ ಕನ್ನಡ ಸಿನಿಮಾಗಳನ್ನ ಹೆಚ್ಚು ನೋಡಿ, ಬೇರೆ ಭಾಷೆ ಸಿನಿಮಾಗಳನ್ನ ನೋಡೋಕೆ ಹೋಗ್ಬಿಡಿ, ಕಡಿಮೆ ನೋಡಿ. ಅವಾಗ ಏನಾಗುತ್ತೆ, ಓ ಕನ್ನಡ ಸಿನಿಮಾಗಳನ್ನ ನೋಡ್ತಾವ್ರಪ್ಪ ಅಂದಾಗ ಆಬ್ವಿಯಸ್ಲಿ ಕನ್ನಡ ಸಿನಿಮಾಗಳನ್ನ ಹಾಕ್ತಾರೆ, ಕನ್ನಡ ಸಿನಿಮಾನ ಎಫೆಕ್ಟಿವ್ ಕೊಡ್ತಾರೆ. ಅಷ್ಟೇ ಸೀಕ್ರೆಟು, ಇನ್ನೇನಿಲ್ಲ. ಇದು ಮಾಡ್ಬೋದು. ಇದು ಎಲ್ಲರೂ ಮಾಡಬೇಕಾದ್ರೂ ನಾವು ನೀವು ಎಲ್ಲರೂ ಮಾಡಬೇಕು, ಎಲ್ಲರೂ ಕನ್ನಡ ಸಿನಿಮಾಗಳನ್ನ ನೋಡಬೇಕು. ಮತ್ತು ಇನ್ನೊಂದು, ಈ ಸ್ಟಾರ್ ವಾರ್ಗಳನ್ನ ಬಿಟ್ಬಿಡಿ ಫಸ್ಟು. ನಮ್ಮ ಕನ್ನ ಕನ್ನಡದಲ್ಲೇ ನಟರುಗಳ ಮಧ್ಯೆ ತಂದಿಕ್ಕುವಂಥ ಕೆಲಸಗಳನ್ನ ಬಿಟ್ಟು ಇದ್ರ ಕಡೆ ಗಮನ ಹರಿಸಿ. ನೀವು ಯಾರು ಸ್ಟಾರ್ ವಾರ್ಗಳು ಮಾತಾಡ್ತೀರೋ, ನಮ್ಮ ಬಾಸ್ ಹಿಂಗೆ, ನಮ್ಮ ನಮ್ಮ ಇವ್ರು ಹಿಂಗೆ, ನಿಮ್ಮ ಬಾಸ್ ಸರಿ ಇಲ್ಲ, ನಮ್ಮ ಬಾಸ್ ಹಿಂಗೆ, ನಿಮ್ಮ ಬಾಸ್ ಹಂಗೆ, ಈ ಥರ ಜಗಳಾಡ್ತಿಲ್ಲ. ಇದನ್ನು ಬಿಟ್ಟು ನಮ್ಮ ಕನ್ನಡ ಸಿನಿಮಾಗಳನ್ನು ನೋಡಿ, ನಮ್ಮ ಕನ್ನಡ ಸಿನಿಮಾಗಳನ್ನು ಬೆಳೆಸಿ, ಆಮೇಲೆ ತೆಲುಗು, ತಮಿಳು, ಬೇರೆ ಭಾಷೆಗಳ ಸಿನಿಮಾಗಳು ಅವಾಗ ಒಂದು ಪಕ್ಕಕ್ಕೆ ಇಟ್ಬಿಡಿ, ಸೈಡಲ್ಲಿ ಇರಲಿ ಅಲ್ವಾ. ಅದನ್ನ ಬಿಟ್ಟು ನೀವು ಎಲ್ಲಿವರೆಗೂ ಬದಲಾಗಲ್ವೋ ಅಲ್ಲಿವರೆಗೂ ಈ ರೀತಿ ಬೇರೆ ಭಾಷೆಗರು ಬರ್ತಾರೆ ನೋಡಿ. ಈಗ ಅಲ್ಲಿ ಅಲ್ಲು ಅರ್ಜುನ್ದು ಅದೇ ರೀತಿ ಆಗಿದ್ದು, ಓಕೆ, ಅವರು ಸಿನಿಮಾಗಳನ್ನು ಬಿಡಬೇಡಿ ಅಂತ ಹೇಳಿ ಯಾರೂ ಹೇಳಲ್ಲ. ಬಟ್ ಆದರೆ ಬೇರೆ ಭಾಷೆಯಲ್ಲಿ ಹೋಗಿ ಬೇರೆ ರಾಜ್ಯಗಳಲ್ಲಿ ಮಾತಾಡ್ಲಿಕ್ಕಾಗತ್ತೆ. ಅದೇ ನಮ್ಮ ಕನ್ನಡಕ್ಕೆ ಬಂದರೆ ಕನ್ನಡದಲ್ಲಿ ಮಾತಾಡೋಕ್ಕಾಗಲ್ಲಲ್ವಾ ಅವ್ರಿಗೆ? ಅದೇ ರೀ ತಾತ್ಸಾರ, ಏ ಹೆಂಗಿದ್ರು ಕೇಳ್ತಾರೆ ಬಿಡ್ರಿ, ಇವ್ರಿಗೆ ನೋಡ್ತಾರೆ ಬಿಡಿ ಸಿನಿಮಾನ, ಉದಾಸೀನ ಸಿನಿಮಾ ನೋಡ್ತಾರೆ ಬಿಡಿ, ಇಲ್ಲಿ ಹೆಂಗಿದ್ರು ಬೇರೆ ಭಾಷೆಗರು ಜಾಸ್ತಿ ಇದ್ದಾರೆ ನೋಡ್ತಾರೆ ಬಿಡಿ, ಇವರು ಪುಟ್ಕೋಸಿ ಇಷ್ಟು ಜನ ನೋಡಲಿಲ್ಲ ಅಂದ್ರೆ ಏನರ್ಥ, ನೋಡ್ತಾರೆ ಬಿಡಿ ಅನ್ನೋ ಒಂದು ತಾತ್ಸಾರ ಇವರಿಗೆ. ಹಾಗಾಗಿ ಎಲ್ಲಿವರೆಗೂ ನಮ್ಮ ಕನ್ನಡಿಗರು ಎಚ್ಚೆತ್ಕೊಳ್ಳೋದಿಲ್ವೋ ಅಲ್ಲಿವರೆಗೂ ಈ ಥರ ಪರಭಾಷಿಕರು ನಮ್ಮ ಮೇಲೆ ದಬ್ಬಾಳಿಕೆ ಮಾಡ್ತಾನೆ ಇರ್ತಾರೆ. ಇಲ್ಲಿ ಅರ್ಜುನ್ ಯಾಕೆ ನೆಗ್ಲಿಜೆನ್ಸಿ, ಯಾಕೆ ಕನ್ನಡಿಗರು ಅಂದ್ರೆ ಅಷ್ಟೊಂದು ನಿಮಗೆ ತಾತ್ಸಾರನ? ಇನ್ನು ಕೆಲವರು ಬೇರೆ ಜಾಗದಲ್ಲಿ ಹೋಗಿ ಬೇರೆ ಭಾಷೆಗಳನ್ನ ಮಾತಾಡ್ತೀರಿ ನೀವು, ಯಾಕೆ ಇಲ್ಲಿ ಮಾತಾಡೋಕ್ಕಾಗಲ್ವಾ?
ಸೊ ಇದನ್ನು ಬದಲಾಗಬೇಕು ಅಂದರೆ ಅದು ನಮ್ಮ ಕೈಯಲ್ಲೇ ಇದೆ. ನೀವು ಎಚ್ಚೆತ್ಕೊಳ್ಳಿ. ಇದ್ರ ಬಗ್ಗೆ ಆಕ್ರೋಶ ಆಗಿದೆ ಖಂಡಿತ, ಇದು ಒಳ್ಳೇದು, ಒಳ್ಳೆ ಆಕ್ರೋಶ, ಒಳ್ಳೆ ಪೋಸ್ಟ್ಗಳು ಬರ್ತಾ ಇದೆ. ಸಿನಿಮಾಗಳನ್ನ ನೋಡಬೇಡಿ ಅನ್ನೋ ಒಂದು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ರೆ ಖಂಡಿತ ಒಪ್ಕೋತೀನಿ, ಇದನ್ನು ತಪ್ಪೇ ಇಲ್ಲ ರೀ, ನೋಡಬೇಡ್ರಿ, ಯಾಕೆ ನೋಡ್ಬೇಕ್ರಿ? ನಿಮಗೆ ಅಷ್ಟೊಂದು ದಿಮಾಕು, ಅಷ್ಟೊಂದು ದೌಲತ್ತಿದೆ ಅಂದರೆ ಯಾಕ್ರಿ ನೋಡ್ಬೇಕು ನಾವು? ನಿಮಗೆ ದೌಲತ್ತಿದ್ರೆ ನಿಮ್ಮ ಜಾಗದಲ್ಲಿ ಇಟ್ಕೊಳ್ಳಿ ನಿಮ್ಮ ದೌಲತ್ನ, ನಿಮ್ಮ ದೌಲತ್ನ ಇಲ್ಲಿ ತೋರ್ಸಕ್ಕೆ ಬರಬೇಡಿ ನೀವು, ನಿಮ್ಮ ದಿಮಾಕ್ನ ತೋರ್ಸಕ್ಕೆ ಬರಬೇಡಿ ನಮ್ಮ ಜಾಗದಲ್ಲಿ. ನಮ್ಮ ಜಾಗದಲ್ಲಿ ನಮ್ಮ ಜಾಗಕ್ಕೆ ಫಸ್ಟು ಗೌರವ ಕೊಡಿ, ಆಮೇಲೆ ನಿಮಗೆ ಬೆಲೆ ಸಿಗುತ್ತೆ.